ನಮಸ್ಕಾರ, ರಿದಮ್ ವಾಹಿನಿಯ ಡಿಫೆನ್ಸ್ ಡೈರಿಗೆ ಸ್ವಾಗತ. ಇದು ರಕ್ಷಣಾ ವಲಯದ ಧೀರತೆ, ಪರಾಕ್ರಮ ಸೇರಿದಂತೆ ನಾವೀನ್ಯ ತಾಂತ್ರಿಕತೆಯ ಸುದ್ದಿ ಚಿತ್ರಣ. ಲಕ್ನೋದಲ್ಲಿ ಜರುಗಿದ 67ನೇ ಅಖಿಲ ಭಾರತೀಯ ಪೊಲೀಸ್ ಸೇವಾ ಕ್ರೀಡಾಕೂಟದಲ್ಲಿ ಗಡಿ ರಕ್ಷಣಾ ಪಡೆ ಬಿಎಸ್ಎಫ್ ಶ್ವಾನ ಪಡೆಯು ಸಮಗ್ರ ಪ್ರಶಸ್ತಿಯನ್ನು ಪಡೆಯಿತು. 2 ಟ್ರೋಫಿ, 1 ಚಿನ್ನದ ಪದಕ ಗಿಟ್ಟಿಸಿಕೊಂಡ ಬಿಎಸ್ ಪಡೆಯ ಸ್ವದೇಶಿ ತಳಿ ಮುಧೋಳ್ ಶ್ವಾನ ರಿಯಾವನ್ನು ಉತ್ತಮ ಶ್ವಾನ ಎಂದು ಘೋಷಿಸಲಾಯಿತು. ರೈಲ್ವೆ ಪೊಲೀಸ್ ಪಡೆಯು ಈ ಬಾರಿಯ ಕೂಟವನ್ನು ಫೆಬ್ರವರಿ 12ರಿಂದ 16 ತನಕ ಆಯೋಜಿಸಿತ್ತು. ಭಾರತೀಯ ನೌಕಾಪಡೆ ಅಧಿಕಾರಿಗಳು ಮತ್ತು ನಾವಿಕರು ಸ್ವದೇಶಿ ವೇಷಭೂಷಣವಾದ ಕುರ್ತಾ ಮತ್ತು ಪೈಜಾಮವನ್ನು ಧರಿಸಲು ಅನುಮತಿಸಲಾಗಿದೆ. ಭೋಜನ ಶಾಲೆ ಮತ್ತು ನಾವಿಕ ಸಂಸ್ಥೆಗಳಲ್ಲಿ ಕುರ್ತಾ ಮತ್ತು ಪೈಜಾಮ ಧರಿಸನ್ನು ತೊಡಬಹುದಾಗಿದೆ. ಕುರ್ತಾ ಮತ್ತು ಪೈಜಾಮ ಹೇಗಿರಬೇಕು ಎಂಬುದಕ್ಕೂ ನಿರ್ದಿಷ್ಟ ಸೂಚನೆಗಳಿವೆ. ಇದೇ ಸಂದರ್ಭ ನೂತನ ವಸ್ತ್ರ ಸಂಹಿತೆಯು ಯುದ್ಧ ನೌಕೆಗಳು ಮತ್ತು ಜಲಾಂತರ್ಗಾಮಿಗಳಲ್ಲಿ ಅನ್ವಯವಾಗುವುದಿಲ್ಲ ಎಂದು ಉನ್ನತ ನೌಕಾಧಿಕಾರಿಗಳು ತಿಳಿಸಿದ್ದಾರೆ. ರಾಜಸ್ಥಾನದ ಜೈಸಲ್ಮೇರ್ನ ಪೋಖ್ರಾನ್ ವ್ಯಾಪ್ತಿಯಲ್ಲಿ ಜರುಗಿದ ವಾಯುಶಕ್ತಿ 2024 ವೈಮಾನಿಕ ಪ್ರದರ್ಶನದಲ್ಲಿ ಭಾರತೀಯ ವಾಯುಪಡೆಯ ಬಲವನ್ನು ದರ್ಶಿಸಲಾಯಿತು. ಐಎಎಫ್ನ ಚಿನೂಕ್ ಬಲಾಢ್ಯ ಹೆಲಿಕಾಪ್ಟರ್ ಹವಿಟ್ಸರ್ ಶಸ್ತ್ರವನ್ನು ಎತ್ತಿ ಪ್ರದರ್ಶಿಸಿತು. ಈ ಮೂಲಕ ತನ್ನ ಶಕ್ತಿ ಮತ್ತು ಭಾರ ಎತ್ತುವ ಸಾಮರ್ಥ್ಯವನ್ನು ತೋರಿತು. ಫೆಬ್ರವರಿ 17ರಂದು ನಡೆದ ವೈಮಾನಿಕ ಪ್ರದರ್ಶನದಲ್ಲಿ ರಫೇಲ್ ಯುದ್ಧ ವಿಮಾನಗಳು ಸಹಿತ ಸ್ವದೇಶಿ ಪ್ರಚಂಡ ವಿಮಾನಗಳು ವೈಮಾನಿಕ ಪ್ರದರ್ಶನ ನೀಡಿದವು. ಭಾರತೀಯ ನೌಕಾಪಡೆಯು 2047ರ ವೇಳೆಗೆ ಸಂಪೂರ್ಣ ಆತ್ಮನಿರ್ಭರತೆಯನ್ನು ಸಾಧಿಸಲಿದೆ ಎಂದು ನೌಕಾಪಡೆ ಮುಖ್ಯಸ್ಥರಾದ ಅಡ್ಮಿರಲ್ ಆರ್ ಹರಿಕುಮಾರ್ ಹೇಳಿದ್ದಾರೆ. ಪುಣೆ ಸಮೀಪದ ಚಕಾನ್ ಎಂಬಲ್ಲಿ ಫೆಬ್ರವರಿ 19ರಂದು ನೈಬ್ ರಕ್ಷಣಾ ಮತ್ತು ವಾಯುವಾಹಕ ನಿರ್ಮಾಣ ಸಂಸ್ಥೆಯನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಈಗಾಗಲೇ ಸಣ್ಣ ಅವಧಿಯಲ್ಲಿ ಸ್ವದೇಶಿ ತಂತ್ರಜ್ಞಾನ ಬಳಸಿ ನೂತನ ಶಸ್ತ್ರಗಳನ್ನು ನಿರ್ಮಿಸಲು ಸಾಧ್ಯವಾಗಿದೆ. ಪ್ರತಿ ನೌಕೆ, ಜಲಂತರ್ಗಾಮಿ, ಯುದ್ಧ ವಿಮಾನ ಶಸ್ತ್ರ ನಿರ್ಮಾಣದ ಮೂಲಕ ರಾಷ್ಟ್ರದಲ್ಲಿ ಸ್ವಾವಲಂಬನೆ ಸಾಧ್ಯವಾಗಲಿದೆ ಎಂದರು. ತೀಕ್ಷ್ಣತೆ, ಕ್ಷಮತೆ ಮತ್ತು ನಿಖರತೆಯ ಶಸ್ತ್ರ ನಿರ್ಮಾಣವನ್ನು ಸಾಧಿಸಲು ಸಂಶೋಧನೆಗಳು ಆರಂಭಗೊಂಡಿವೆ ಎಂದರು. ಭಾರತೀಯ ಮಿಲಿಟರಿಯ ಹಿರಿಯ ಅಧಿಕಾರಿ Chief of Defence Staff General Anil Chauhan ಅಮೆರಿಕದ ಅಡ್ಮಿರಲ್ ಜಾನ್ ಕ್ರಿಸ್ಟೋಫರ್ ಅಕ್ವಲಿನೋ ಅವರೊಂದಿಗೆ ಇಂಡೋ ಪೆಸಿಫಿಕ್ ಕಮಾಂಡ್ ಕುರಿತಂತೆ ಚರ್ಚೆ ನಡೆಸಿದರು. ನವದೆಹಲಿಗೆ ಆಗಮಿಸಿದ್ದ ಕ್ರಿಸ್ಟೋಫರ್ ಅವರೊಂದಿಗೆ ಈ ಸಂದರ್ಭ ಸಮಕಾಲೀನ ರಕ್ಷಣಾ ಸವಾಲುಗಳು ಮತ್ತು ಎರಡೂ ರಾಷ್ಟ್ರಗಳ ರಕ್ಷಣಾ ವಲಯದ ಸದೃಢ ಬಂಧವನ್ನು ದೃಢೀಕರಿಸಿದರು. ಫೆಬ್ರವರಿ 18ರಂದು ಸಿಡಿಎಸ್ ಜನರಲ್ ಅನಿಲ್ ಚೌಹಾಣ್ ಮೇರಿಲ್ಯಾಂಡಿನ ಶಸ್ತ್ರ ನಿರ್ಮಾಣ ಸಂಸ್ಥೆ ಲಾಕ್ಹೀಡ್ ನಿಯೋಗದೊಂದಿಗೂ ಭಾರತೀಯ ರಕ್ಷಣಾ ಕೈಗಾರಿಕೋದ್ಯಮ ಮತ್ತು ಮೇಕ್ ಇನ್ ಇಂಡಿಯಾ ಉಪಕ್ರಮದಲ್ಲಿ ಅಮೆರಿಕದ ಸಹಯೋಗದ ಬಗ್ಗೆ ಚರ್ಚೆ ನಡೆಸಿದರು.
ವಿಶಾಖಪಟ್ಟಣಂನಲ್ಲಿ ಆರಂಭಗೊಂಡಿರುವ ಮಿಲನ್ 2024 ಬಹುರಾಷ್ಟ್ರ ನೌಕಾಭ್ಯಾಸದ ಸಂದರ್ಭ ಭಾರತ ಮತ್ತು ಇರಾನ್ ರಾಷ್ಟ್ರದ ನೌಕಾಪಡೆ ಮುಖ್ಯಸ್ಥರು ಮಾತುಕತೆ ನಡೆಸಿದರು. ಎರಡು ರಾಷ್ಟ್ರಗಳು ಪರಸ್ಪರ ನೌಕಾ ಸಹಕಾರ ವೃದ್ಧಿಯ ಬಗ್ಗೆ ಚರ್ಚಿಸಿದರು. ಭಾರತೀಯ ನೌಕಾಪಡೆಯ ಉಪಮುಖ್ಯಸ್ಥ ವೈಸ್ ಅಡ್ಮಿರಲ್ ತರುಣ್ ಸೋಬ್ತಿ, ಇರಾನಿನ ಕೊಮೊಡೋರ್ ಜಲೀಲ್ ಮುಗ್ದಮ್ ಸಮಕಾಲೀನ ಸಾಗರ ಸುರಕ್ಷತೆ ಮತ್ತು ಸವಾಲುಗಳ ಬಗ್ಗೆ ಅಭಿಪ್ರಾಯ ಹಂಚಿಕೊಂಡರು. ಮಿಲನ್ 2024 ಬಹುರಾಷ್ಟ್ರ ನೌಕಾಭ್ಯಾಸವು ಫೆಬ್ರವರಿ 19ರಂದು ಆರಂಭಗೊಂಡಿದ್ದು, ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ವಿಶಾಖಪಟ್ಟಣಂ ನೌಕಾನೆಲೆಯಲ್ಲಿ ಆರಂಭಗೊಂಡ ನೌಕಾ ಪ್ರದರ್ಶನವನ್ನು ಉದ್ಘಾಟಿಸಿದರು. ಭಾರೀ ಹಿಮಪಾತವಾಗುತ್ತಿರುವ ಸಿಕ್ಕಿಂನ ನಾಥುಲಾದಲ್ಲಿ ಸಿಲುಕಿದ್ದ ಸುಮಾರು 500 ಮಂದಿ ಪ್ರವಾಸಿಗರನ್ನು ಭಾರತೀಯ ಸೇನೆ ರಕ್ಷಿಸಿದೆ. ಪೂರ್ವ ಸಿಕ್ಕಿಂನ ಈ ಪ್ರದೇಶದಲ್ಲಿ ಫೆಬ್ರವರಿ 21ರಂದು ಪ್ರವಾಸಿಗರು ಸಿಲುಕಿದ್ದರು. ಒಟ್ಟು 175 ವಾಹನಗಳು ತೀವ್ರ ಹಿಮಪಾತದ ಕಾರಣ ಚಲಿಸಲಾಗದೆ ಸ್ತಬ್ಧಗೊಂಡವು. ಭಾರತೀಯ ಸೇನೆಯ ತ್ರಿಶಕ್ತಿ ಕಾರ್ಪ್ಸ್ ಉಪಶೂನ್ಯ ಶೀತಾಂಶವನ್ನು ಎದುರಿಸಿ ಪ್ರವಾಸಿಗರನ್ನು ರಕ್ಷಿಸಿತು. ನಂತರ ಯೋಗ್ಯ ವೈದ್ಯಕೀಯ ಮತ್ತು ಆಹಾರ ವ್ಯವಸ್ಥೆಯನ್ನು ಮಾಡಲಾಯಿತು. ಫೆಬ್ರವರಿ 20ರಂದು ಜಮ್ಮು ಕಾಶ್ಮೀರದ ಅನಂತನಾಗ್ನಲ್ಲೂ ಇಂತಹುದೇ ವಾತಾವರಣ ನಿರ್ಮಾಣ ಹೊಂದಿದ ಸಂದರ್ಭ ಸಿಆರ್ಪಿಎಫ್ ಯೋಧರು ಸಹಾಯ ಹಸ್ತ ಚಾಚಿದರು.